ಟ್ರಸ್ಟಿಂದ ಏನು ಏನು ಶಿವರಾತ್ರೋತ್ಸವದ ಒಂದು ಲಾಂಛನವನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ.
ಹೋಗ್ತಾರೆ. ಇದು ರಾಜಕೀಯ ವೇದಿಕೆ ಅಲ್ಲ. ಅದರಿಂದ ಏನು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ, ಅದಕ್ಕೆ ನೀವೆಲ್ಲ ಸಹಕಾರ ಕೊಡೋದು. ಏನ್ ಸಹಕಾರ ಕೊಡೋದು? ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಯಾವತ್ತು ಮಾಲೂರು ಇತಿಹಾಸ ನೋಡದೇ ಇರುವಂತ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಮಾಲೂರು ಟೌನ್ ಅಲ್ಲಿ ಇಪ್ಪತ್ತೊಂದು ಇಪ್ಪತ್ತೇಳು ವಾರ್ಡ್ ಇಪ್ಪತ್ತೇಳು ವಾರ್ಡಲ್ಲಿ ಕೂಡ ಹೆಣ್ಣು ಮಕ್ಕಳು. ನಾನು ನೋಡಿದೆ, ನಾನು ಡೆಲ್ಲಿಯಲ್ಲಿದ್ದಾಗ ಕೂಡ ನಾನು ವಾಟ್ಸಪ್ ಎಲ್ಲ ನೋಡ್ತಾ ಇದ್ದೆ, ಚೆಕ್ ಮಾಡ್ತಾರೆ ಯಾರ್ಯಾರು ಹೇಗೆ ಕೆಲಸ ಮಾಡ್ತಾರೆ ಅಂತ. ರಂಗೋಲಿ ಸ್ಪರ್ಧೆಗಳು ಕೂಡ ಅವರವ್ರ ವಾರ್ಡ್ಗಳಲ್ಲಿ ಮಾಡ್ತಾ ಇದ್ದಾರೆ, ಅವರಿಗೆ ಬಹುಮಾನಗಳು ಕೂಡ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಫೈನಲ್ ಬಹುಮಾನ ಕೂಡ ಅವತ್ತು ವೇದಿಕೆ ಮೇಲೆ ಆ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥವ್ರಿಗೆ ಆ ಫೈನಲ್ ಏನು ನಾಲ್ಕು ಬಹುಮಾನಗಳನ್ನ ಕೊಡುತ್ತವ್ರು ಕೂಡ ಮಾಡಿದ್ದಾರೆ. ಅದನ್ನು ಫಸ್ಟ್ ಏನೋ ಫ್ರಿಡ್ಜ್ ಅಂತೆ, ಸೆಕೆಂಡ್ ವಾಷಿಂಗ್ ಮಿಷಿನ್ ಅಂತೆ, ಥರ್ಡ್ ಟಿವಿ ಅಂತೆ, ನಾಲ್ಕು ಗ್ಯಾಸ್ ಸ್ಟವ್, ಇನ್ನು ಉಳಿದವೆಲ್ಲ ಸಮಾಧಾನಕರ ಬಹುಮಾನಗಳು ಕೊಡೋದು ಅಂತೇಳಿ ಕೂಡ ಈಗಾಗಲೇ ನಮ್ಮ ಯುವಕರೆಲ್ಲ ತೀರ್ಮಾನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಆಗ್ತದೆ. ಆಮೇಲೆ ಇದು ನಾವೆಲ್ಲರೂ ಕೂಡ ಇಂಥ ಒಂದಲ್ಲ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಲ್ಲಿ ಪಕ್ಷಾತೀತ ಪಕ್ಷಾತೀತವಾಗಿ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಒಟ್ಟಿಗೆ ಜೊತೆಲಿ ಇರ್ಬೇಕಲ್ಲ. ಅದರಿಂದ ಇಂಥ ಒಂದು ಕಾರ್ಯಕ್ರಮ ಹದಿನೈದನೇ ತಾರೀಕು ಸಂಜೆ ಏಳು ಗಂಟೆ ಪ್ರಾರಂಭ ಆಗ್ತದೆ. ಸಂಜೆ ಏಳು ಗಂಟೆಗೆ ಪ್ರಾರಂಭ ಆಗಿದ್ರೆ ನಾಲ್ಕು ಗಂಟೆ ರಾತ್ರಿವರೆಗೂ ಜಾಗರಣೆ. ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಂಟೆವರೆಗೂ ಕೂಡ ಏಳು ಗಂಟೆಗೆ ಪ್ರಾರಂಭ ಆದಂಥದ್ದು ಬೆಳಗ್ಗೆ ನಾಲ್ಕು ಗಂಟೆವರೆಗೂ ಕೂಡ ಏನು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಮಹಾಶಿವರಾತ್ರಿ ಉತ್ಸವ. ಅದ್ರ ಜೊತೆಗೆ ಒಳ್ಳೆ ಒಳ್ಳೆ ತಂಡಗಳನ್ನು ಕರೆಸಿ ಈ ಒಂದು ವೇದಿಕೆಯಲ್ಲಿ ಆ, ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಅದ್ರ ಜೊತೆಗೆ ಅವತ್ತೇ ವಿಶೇಷ ಅಂದ್ರೆ ಪಾಕಿಸ್ತಾನ ಮತ್ತೆ ಇಂಡಿಯಾ ಮ್ಯಾಚ್ ಕೂಡ ಇದೆ. ದಯವಿಟ್ಟು ನಾನು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಏನು ನಮ್ಮ ಕಾರ್ಯಕ್ರಮ ಇದ್ದಿದೆ, ಏನು ಮಹಾಶಿವರಾತ್ರಿ ಜಾಗರಣೆ ಕಾರ್ಯಕ್ರಮ ಇವತ್ತು ಮಾಲೂರು ಸ್ಟೇಡಿಯಂ ಅಲ್ಲಿ ಹಮ್ಮಿಕೊಂಡಿದ್ದೀವಿ. ಮತ್ತೆ ನಾವು ಕ್ರಿಕೆಟ್ ನೋಡ್ಬೇಕು ಅಂತ ಯಾರು ಮನೇಲಿ ಇರ್ಬಾರ್ದು. ಕ್ರಿಕೆಟ್ ನೋಡೋದು ಕೂಡ ಇಲ್ಲೇ ಸ್ಟೇಡಿಯಂ ಅಲ್ಲೇ ದೊಡ್ಡ ದೊಡ್ಡ ಎಲ್ ಇ ಡಿ ಎರಡು ಸ್ಕ್ರೀನ್ ಕೂಡ ಹಾಕ್ಬಿಟ್ಟಿದ್ದಾರೆ. ಒಂದು ವರ್ಲ್ಡ್ ಕಪ್ ಅದೇ ರೀತಿ ಮಾಡಿದ್ವಿ, R C B World Cup, I P L World Cup ನಮ್ಮ ಫೈನಲ್ ಮ್ಯಾಚ್ ಸ್ಟೇಡಿಯಂ ಅಲ್ಲೇ ಇದೇ ರೀತಿ ಮಾಡಿದ್ವು.
I P L final.
ಅದೇ ರೀತಿ ನನ್ನ ಪ್ರಕಾರ ಹತ್ತು ಹತ್ತುವರೆಗೆ ಮುಗ್ದೋಗ್ಬಿಡ್ತದೆ. ಅದಕ್ಕೆ ಯಾರನ್ನ ಕ್ರಿಕೆಟ್ ಅಭಿಮಾನಿಗಳಿದ್ರು ಕೂಡ ನೀವು ಮನೆಯಲ್ಲಿ ಇರ್ಬೇಡ್ರಿ, ಇಲ್ಲಿ ಇನ್ನೂ ಚೆನ್ನಾಗಿರ್ತದೆ. ಒಂದು ಕಡೆ ಮನೋರಂಜನೆ ಕಾರ್ಯಕ್ರಮ, ಒಂದು ಕಡೆ ಸ್ಕ್ರೀನ್, ದೊಡ್ಡ ಸ್ಕ್ರೀನ್ ಅಲ್ಲಿ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಕೂಡ ವೀಕ್ಷಣೆ ಮಾಡೋಕೆ ಅವಕಾಶ ಇದೆ. ಅದ್ರ ಜೊತೆಗೆ ಇನ್ನೂ ಅವತ್ತು ಜಾಗರಣೆ ಮಾಡುತ್ತಾ ಟೈಮ್ ಏನಿರ್ತದೆ, ಆ ಟೈಮಲ್ಲಿ ಸುಮಾರು ಜನ ನಮ್ಮ ಮುಖಂಡರುಗಳು ಅಲ್ಲಿ ಒಂದು ಸ್ಟಾಲ್ಗಳನ್ನು ಓಪನ್ ಮಾಡ್ತಾ ಇದ್ದಾರೆ. ಒಬ್ಬರು ಸ್ವೀಟ್ ಕೊಡೋದು, ಏನೋ ಉಂಡೆ ರವೆ ಉಂಡೆ ಕೊಡುತ್ತವದು, ಟೀ ಕೊಡುತ್ತದು, ಕಾಫಿ ಕೊಡುತ್ತವದು, ಈ ಥರ ನೀರು ಬಾಟಲ್ ಕೊಡುತ್ತವದು, ಇವೆಲ್ಲ ಉಚಿತ ಫ್ರೀಯಾಗಿ ಆ ಸ್ಟೇಡಿಯಂ ಅಲ್ಲಿ ಪೂರ್ತಿ ಅವರೇ ಸ್ಟಾಲ್ ಹಾಕೊಂಡು ನಮ್ಮ ಹುಡುಗರು ಎಷ್ಟೇ ಸಾವಿರಾರು ಜನ ಸೇರಿದ್ರು ಕೂಡ ಅದು ಕೂಡ ನಮ್ಮ ಮುಖಂಡರೆಲ್ಲ ಸೇರಿಕೊಂಡು ಅದು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವತ್ತು ರಾತ್ರಿ ಭಾಗವಹಿಸಿದವರಿಗೆ ಎಲ್ಲರಿಗೂ ಕೂಡ. ಅದರಿಂದ ನೀವೆಲ್ಲರೂ ಕೂಡ ನನ್ನ ತಾಲೂಕಿನ ಜನತೆ, ವಿಶೇಷವಾಗಿ ಮಾಲೂರು ಟೌನ್, ನೀವೆಲ್ಲರೂ ಕೂಡ ಈ ಮಹಾಶಿವರಾತ್ರಿಯ ಜಾಗರಣೆ ಕಾರ್ಯಕ್ರಮ ವಿಶೇಷವಾದ ಒಂದು ಕಾರ್ಯಕ್ರಮ ಮಾಲೂರಿನಲ್ಲಿ ಫಸ್ಟ್ ಟೈಮ್ ಆಯೋಜನೆ ಮಾಡುವಂಥದ್ದು. ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮ ಭಾಗವಹಿಸಬೇಕು ಅಂತ ನಾನು ಪತ್ರಿಕಾ ಮುಖಾಂತರ ನಿಮ್ಮನ್ನೆಲ್ಲರೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮಸ್ಕಾರ.